ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಅಲ್ಲೇ ಭಾಳ ಜನ ಹೆಣ್ಮಕ್ಳು ಈ ಗಾರ್ಮೆಂಟ್ಸಲ್ಲಿ ಹೋಗ್ತಾ ಇರೋರು ಕೂಡ ಹೆಚ್ಚಿಗೆ ಫಾಕ್ಸ್ಕಾನ್ ಕಂಪ್ನಿಗೆ ಹೋಗ್ತಾ ಇದ್ದಾರೆ. ಕಾರಣ ಅಲ್ಲಿ ಸ್ಯಾಲ್ರೀಸ್ ಜಾಸ್ತಿ ಇದೆ, ಕಂಪೇರಬಲಿ ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಕೊಡ್ತಾರೆ ಅಂತಾರೆ. ಇಲ್ಲಿ ಗಾರ್ಮೆಂಟ್ಸಲ್ಲಿ ಹದಿನೈದು ಹದಿನಾರು ಅಥವಾ ಹದಿನೆಂಟು ಇಟ್ಕೋಬೋದು. ಏನು ಮಾಡೋಕ್ಕಾಗಲ್ಲ, ಜನ ಈಗ ಸ್ವಲ್ಪ ನಾವು ಒಂದು ಎರಡು ಸಾವಿರ ಜಾಸ್ತಿ ಆದರೂ ಹೋಗ್ತಾರೆ. ಅದಕ್ಕೆ ಅವ್ರಿಗೂ ಹೇಳಿದ್ದೀವಿ, ನಾವು ಗಾರ್ಮೆಂಟ್ಸ್ಗೂ ಹೇಳಿದ್ದೀವಿ. ಈಗ ಇದೆ ಆ್ಯಕ್ಚುಲಿ ಬೇ ಸಾಕಷ್ಟು ಕಂಪ್ನೀಸ್ಗೆ ರಿಕ್ವೈರ್ಮೆಂಟ್ ಇದೆ ನನಗೆ ತಿಳಿದ ಮಟ್ಟಿಗೆ. ಸೊ ಇದೊಂದು ಅವಕಾಶ, ಇದೊಂಥರ ನಾವು ಒಂದು ರೀತಿ ಹೇಳಿದ್ರೆ ಸಂತೆ ಥರ ಅನ್ಕೋಬೋದು. ಸಂತೆಯಲ್ಲಿ ಎಲ್ಲ ಥರ ವಸ್ತುಗಳು ಬರ್ತವೆ, ಯಾರ್ಯಾರು ಏನೇನು ತಗೋಬೇಕು ತಗೊಳ್ತಾರಲ್ಲ, ಆ ರೀತಿ ನಾವು ಒಂದು ರೀತಿ ಸಂತೆ ಅಂತ ಹೇಳ್ಬೋದು.
ಸಿಕ್ ಸಿಕ್ಕತ್ತೆ.
ಮೇಳ ಅಂದರೆ ಒಂದು ಸಂತೆ. ಸೊ ಇದನ್ನು ಮಾಡ್ತಾ ಇದ್ದೀವಿ.
ಸದ್ಯಕ್ಕೆ ಅಲ್ಲೇ ಅಪಾಯಿಂಟ್ಮೆಂಟ್ ಸೆಲೆಕ್ಟ್ ಆಗ್ತಾರೆ.
ಅಲ್ಲೇ ಅಲ್ಲೇ ಕೆಲವು ಕಂಪನೀಸ್ ಅಲ್ಲೇ ಅಪಾಯಿಂಟ್ಮೆಂಟ್ ಆರ್ಡರ್ಸ್ ಇಶ್ಯೂ ಮಾಡ್ತಾರೆ. ಅದು ಫರ್ದರ್ ಟೆಸ್ಟ್ಗೆ ಈಗ ಕೆಲವು ಕಂಪನೀಸಲ್ಲಿ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಾರೆ. ಎಕ್ಸ್ಪೀರಿಯನ್ಸ್ ಇದೆಯಾ ಇಲ್ವ ಅಂತ ಒಂದು ದಿವಸ ಅವ್ರು ಪರೀಕ್ಷೆ ಮಾಡಬೇಕು ಬೇಡ. ಸೊ ಕರ್ಕೊಂಡು ಹೋಗ್ಬೋದು, ಕರಿಬೋದು, ನೋಡಪ್ಪ ಇಂಥ ಮೆಷಿನ್ ಆಪ್ರೇಷನ್ ನೀನು ಮಾಡ್ಬೋದು, ಇವ್ರು ಕರಿಬೋದು. ಅವರು ಹೋಗಿ ಅಲ್ಲಿ ಮೆಷಿನ್ ಆಪ್ರೇಷನ್ನು ಇವ್ರು ತೋರಿಸಿದ್ರೆ ತಗೋಬೋದು. ಎಕ್ಸ್ಪೀರಿಯನ್ಸ್ ಇದೆ ಅಂದರೆ ಅವ್ರು ನೋಡಬೇಕಲ್ವ, ಈ ಥರ ಆಗ್ಬೋದು. ಅಂಥ ನಿರುದ್ಯೋಗ ಯುವಕರಿಗೆ, ಯುವತಿಯರಿಗೆ ಪಾಪ ಭಾಳ ಜನ ಓದಿರ್ತಾರೆ, ಗ್ರ್ಯಾಜುಯೇಷನ್ ಮಾಡಿರ್ತಾರೆ ಅಥವಾ ಟೆಕ್ನಿಕಲ್ ಕೋರ್ಸಸ್ ಮಾಡಿರ್ತಾರೆ. ಸೊ ಏನೂ ಮಾಡಿರಲ್ಲ, ಎಸ್ ಎಸ್ ಎಲ್ ಸಿ ಓದಿರ್ತಾರೆ, ಪಿ ಯು ಸಿ ಓದಿರ್ತಾರೆ, ಮನೆಗಳಲ್ಲಿ ತಾಪತ್ರಯ ಆಗಿ ಓದೋದನ್ನು ನಿಲ್ಲಿಸ್ಬಿಟ್ಟಿರ್ತಾರೆ ಮತ್ತು ಅಂಥವರು ಉದ್ಯೋಗ ಸಿಗದೆ ಪರದಾಡ್ತಾ ಇರ್ತಾರೆ. ಸೊ ಹಾಗಾಗಿ ಒಂದು ಅವಕಾಶ ಯಾಕೆ ಮಾಡಬಾರ್ದು ಅಂತ ಈಗ ಸಾಕಷ್ಟು ಉದ್ಯೋಗ ಮೇಳಗಳು ನಡೀತಾಯಿದೆ, ನಾವು ಕೂಡ ಮಾಡಿದ್ದೀವಿ. ಒಂದು ಬೇರೆ ಬೇರೆ ಕಂಪನಿಗಳನ್ನು ಕರೆದು ಅವರು ಜೊತೆ ಇವರಿಗೆಲ್ಲ ಕೂಡ ಯಾರು ಆಸಕ್ತರಿದ್ದಾರೆ ಇವರು ಇವ್ರಿಗೂ ಒಂದು ಪ್ಲ್ಯಾಟ್ಫಾರಮ್ ಕ್ರಿಯೇಟ್ ಮಾಡೋದು. ಉದ್ಯೋಗ ಮೇಳ ಅಂದರೆ ನಮ್ಮದೇನು ಕೆಲಸ ಅಂದರೆ ನಾವು ವ್ಯವಸ್ಥೆ ಮಾಡೋದು, ಕಂಪನಿಗಳನ್ನು ಥ್ರೂ ಸಮ್ ಏಜೆನ್ಸೀಸ್ ಕರೆಸೋದು, ಯಾರು ಉದ್ಯೋಗ ಬಯಸಿ ಬರ್ತಾರೆ ಅವರಿಗೆ ಒಂದು ಅವಕಾಶ ಕೊಡೋದು, ಇಷ್ಟೇ ನಮ್ಮ ಮೇಳದ ಉದ್ದೇಶ. ಆಮೇಲೆ ಅವ್ರು ಯಾರಿಗೆ ಕಂಪನಿಗೆ ಸೂಟ್ ಆಗ್ತಾರೆ, ಯಾವ ಕ್ವಾಲಿಫಿಕೇಷನ್ಗೆ ಅವ್ರಿಗೆ ಅಗತ್ಯ ಇರುತ್ತೆ ಅವ್ರನ್ನ ತಗೊಳ್ಳುವಂಥ ವ್ಯವಸ್ಥೆ ಆಗ್ತದೆ. ಇದು ಉದ್ಯೋಗ ಮೇಳದಲ್ಲಿ ಆಗ್ತಕ್ಕಂಥದ್ದು. ಸೊ ಹಾಗಾಗಿ ನಾವು ವಿಶೇಷವಾಗಿ ಡಾಕ್ಟರ್ ಎಚ್ ನರಸಿಂಹಯ್ಯನವರ ಅಭಿವೃದ್ಧಿ ಪ್ರಾಧಿಕಾರದ ಅಡಿಯಲ್ಲಿ ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಸಾಕಷ್ಟು ಪ್ರಚಾರ ಕೂಡ ನಾವು ಮಾಡಿದ್ದೀವಿ. ಇದರಲ್ಲಿ ನಮ್ಮ ನಗರ.
ಅಥವಾ ಪ್ರಚಾರವನ್ನು ಮಾಡಿದ್ದೀವಿ. ಸಾಕಷ್ಟು ಕಡೆ ಮೈಕಲ್ಲಿ ಮತ್ತು ಬ್ರಾಡ್ಕಾಸ್ಟ್ ಕೊಡೋದು, ಪೋಸ್ಟರ್ಸ್ ಅಂಟಿಸೋದು. ನಮಗೇನೆಂದರೆ ಜಾಸ್ತಿ ಜನಕ್ಕೆ ಮೆಸೇಜ್ ಹೋಗಲಿ, ಹೆಚ್ಚು ಜನಕ್ಕೆ ವಿಚಾರ ಗೊತ್ತಾಗಲಿ. ವಿಚಾರ ಗೊತ್ತಾದರೆ ಅಟ್ಲೀಸ್ಟು ಒಂದು ಹೆಚ್ಚು ಜನ ಭಾಗವಹಿಸ್ತಾರೆ ಅಂತೇಳಿ ಮಾಡಿದ್ದೀವಿ. ಇವತ್ತು ನಾಳೆ ಕೂಡ ಟೌನಲ್ಲಿ ವಿಶೇಷವಾಗಿ ಮನೆ ಮನೆಗೆಲ್ಲ ಕೊಡಿ ಅಂತ ಒಂದು ಸೂಚನೆ ಕೊಟ್ಟಿದ್ದೀವಿ. ಒಂದು ಹೆಚ್ಚು ಕಡಿಮೆ ಇವತ್ತು ನಾಳೆಗೆ ಒಂದು ಹಂತಕ್ಕೆಲ್ಲ ಬರ್ತದೆ. ಸೊ ನಮಗೆ ನಿರೀಕ್ಷೆ ಇದೆ. ಇವಾಗ ಈಗ ನಮ್ಮಲ್ಲಿರ್ತಕ್ಕಂಥ ಕಂಪನಿಗಳಿಗೂ ನಾನು ಮನವಿ ಮಾಡಿದ್ದೀನಿ. ನಮ್ಮಲ್ಲಿ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಅದಕ್ಕೆ ನಾನೇ ಅಧ್ಯಕ್ಷ. ಸೊ ಕೆಲವರಿಗೆಲ್ಲ ಇಂಡೋಮಿನ್ ಇರ್ಬೋದು, ಅಥವಾ ನಮ್ಮ ಕಿಯಾದೊಂದು ಇರ್ಬೋದು, ಗಾರ್ಮೆಂಟ್ಸ್ ಇರ್ಬೋದು, ಟೇಪ್ ಕಂಪನಿಯವರು ಇರ್ಬೋದು, ಆರ್ ಎಲ್ ಪೈನ್ ಕೆಮಿಕಲ್ಸ್ ಇರ್ಬೋದು, ಈ ಥರ ಬೇರೆ ಬೇರೆ ಕಂಪ್ನಿಗಳವರಿಗೆಲ್ಲ ಕೂಡ ನಾನು ಹೇಳಿದ್ದೀನಿ, ಭಾಗವಹಿಸಿ ಅಂತ. ಭಾಗವಹಿಸ್ತಾರೆ. ಮತ್ತು ಬೆಂಗಳೂರು, ಬೆಂಗಳೂರು ಹೊರಗಡೆ, ಬೆಂಗಳೂರು ಸರೌಂಡಿಂಗ್ಸಲ್ಲಿ ದೊಡ್ಡಬಳ್ಳಾಪುರದವರೆಗೆ ಇರ್ತಕ್ಕಂಥ ಇಂಡಸ್ಟ್ರಿ, ಈವನ್ ಇನ್ಕ್ಲೂಡಿಂಗ್ ಫಾಕ್ಸ್ಕಾನ್ ಅವ್ರಿಗೂ ಕೂಡ ನಾವು ಸಂದೇಶವನ್ನು ಕಳಿಸ್ತೀವಿ, ಅವರು ಕೂಡ ಭಾಗವಹಿಸ್ತಾರೆ. ಗಾರ್ಮೆಂಟ್ಸ್ ಕಂಪ್ನಿಯವರು ಅವ್ರಿಗೂ ಕೂಡ ಹೇಳಿದ್ವಿ, ಅವರು ಕೂಡ ಭಾಗವಹಿಸ್ತಾರೆ. ಒಟ್ಟಾರೆ ನಮಗೆ ಆದಷ್ಟು ಹೆಚ್ಚು ಜನ ಬರಲಿ, ಅವಕಾಶ ಸಿಗಲಿ ಅನ್ನೋ ಉದ್ದೇಶದಿಂದ ಇದನ್ನು ಮಾಡ್ತಾಯಿದ್ದೀವಿ. ಮತ್ತು ಹೆಚ್ಚು ಪ್ರಚಾರ ಕೂಡ ಮಾಡಿದ್ದೀವಿ, ನೀವು ಮಾಡಿದ್ದೀರಿ, ನಾವು ಮಾಡಿದ್ದೀವಿ. ಇನ್ನೂ ಇವತ್ತು ನಾಳೆ ಸ್ವಲ್ಪ ಇನ್ನು ಪತ್ರಿಕೆಗಳಲ್ಲಿ ಹಾಕಿ ವಿಶೇಷವಾಗಿ ಈ ಥರ ಇದೆ, ಇದನ್ನು ಸದ್ಉಪಯೋಗ ಪಡಿಸ್ಕೊಳ್ಳಿ ಅಂತೇಳಿ ತಾವು ಪತ್ರಿಕೆ ವರದಿ ವರದಿ ಮಾಡಿದ್ರೆ ಅದು ಇನ್ನೂ ಕೂಡ ಹೆಚ್ಚು ಪರಿಣಾಮಕಾರಿ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಇವತ್ತು ಪತ್ರಿಕಾ ಸಂದರ್ಶನ ಕರೆದಿದ್ದೀನಿ. ಹಾಗಾಗಿ ತಮ್ಮಲ್ಲಿ ಮನವಿ ಮಾಡೋದು, ತಾವು ಯೂಟ್ಯೂಬ್ ಚಾನಲ್ ಇರ್ಬೋದು ಅಥವಾ ಬೇರೆ ಚಾನಲ್ಸು ಸಬ್ಸ್ಕ್ರೈಬರ್ಸ್ ಅಥವಾ ನೀವು ರಿಪೋರ್ಟ್ಸ್ ಇರ್ಬೋದು, ರೆಗ್ಯುಲರ್ ಚಾನಲ್ಸ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಎಲ್ಲ ಕಡೆ ಪ್ರಚಾರ ಮಾಡೋದು ಕಷ್ಟ ಆಗ್ತದೆ. ನೈಬರಿಂಗ್ ತಾಲೂಕ್ಸು ಕೊರಟಗೆರೆ ಇರ್ಬೋದು, ಮಧುಗಿರಿ ಇರ್ಬೋದು, ಅಥವಾ ಬಾಗೇಪಲ್ಲಿ ಇರ್ಬೋದು, ಹಿಂದೂಪುರ ಇರ್ಬೋದು, ಯಾರೋ ಮೆಸೇಜ್ ಹೋಗಿದೆ.
ಸೋಲೆಂಟ್ ಮಾಡಲೇಬೇಕು. ಬಾಗೇಪಲ್ಲಿ. ಹ್ಞೂ.
ಬಟ್ ಯಾರು ಬಂದರೂ ನಾವು ಅವಕಾಶ ಕೊಡ್ತೀವಿ. ನಮಗೇನು ಯಾರು ಏನು ಬರೀ ತಾಲೂಕು ಅಂತಲ್ಲ, ನಾವೇ ನಮ್ಮದೇ ಕಟ್ಟಾಕೊಡೋಕ್ಕಾಗಲ್ಲ. ಯಾರೋ ಬರ್ತಾರೆ ಅಕಸ್ಮಾತ್ ಪಕ್ಕದಲ್ಲಿ ಆಂಧ್ರದಲ್ಲಿ ಹಿಂದೂಪುರದವ್ರು ಯಾರೋ ಬಂದ್ರಪ್ಪ, ಬಿ ಎ ಗ್ರ್ಯಾಜುಯೇಟ್ ಇದ್ದಾರೆ, I T I graduate ಇದ್ದಾರೆ, ಬಂದರೆ ಅವ್ರಿಗೆ ಅವಕಾಶ ಆಗಲಿ, ನಮ್ಮದೇನಾಗ್ತದೆ.
ನಲವತ್ತೆರಡನೇ.
ಸೊ ಇದಕ್ಕೆ ನಾವು ಬೇರೆ ಕಡೆ ಎಲ್ಲ ಹೋಗಿ ಹೆಚ್ಚು ಪ್ರಚಾರ ಮಾಡೋದಕ್ಕೆ ಅದಕ್ಕೆ ಭಾಳ ಸಮಯ ಹಿಡಿತದೆ, ಅದಕ್ಕೆಲ್ಲ ವ್ಯವಸ್ಥೆ ಮಾಡಬೇಕು. ನಾವು ಸೀಮಿತವಾಗಿ ನಮ್ಮ ತಾಲೂಕು ಹೆಚ್ಚು ಪ್ರಚಾರ ಕೊಟ್ಟಿದ್ದೀವಿ. ಬೇರೆಯವ್ರು ಬಂದರೂ ನಾವು ಯಾವುದೂ ಆಕ್ಷೇಪಣೆ ಮಾಡೋದಿಲ್ಲ, ಎಲ್ರಿಗೂ ಅವಕಾಶ ಮಾಡಿಕೊಡ್ತೀವಿ. ಅವ್ರಿಗೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆಯನ್ನು ಮಾಡಿ, ತಿಂಡಿಯಿಂದ ಹಿಡಿದು ಎಲ್ಲ ಮಾಡಿ, ನಿಧಾನವಾಗಿ ಎಲ್ಲ ಕಂಪನೀಸ್ ಒಂದಲ್ಲ ಹತ್ತು ಕಂಪನೀಸ್ಗೆ ಇಂಟರ್ವ್ಯೂ ಅಟೆಂಡ್ ಮಾಡಿ ಅವ್ರ ಅದೃಷ್ಟ ಏನಾದರೂ ಅದೃಷ್ಟ ಪರೀಕ್ಷೆ ಮಾಡ್ತಾರೆ. ಅದನ್ನು ನಾವು ಕಳಿಸ್ತಾ ಇದ್ದೀವಿ.
ಸರ್, ಎಷ್ಟು ಕಂಪ್ನಿ ಬರ್ತದೆ ಸರ್ ಭಾಗವಹಿಸ್ತಂತ?
ಒಂದು ಎಪ್ಪತ್ತೈದು ಕಂಪ್ನಿ ಬರುತ್ತೆ.
ಇವತ್ತು ಆ ಕಂಪ್ನಿಗಳದ್ದು ಲಿಸ್ಟು ಕೂಡ ಲೋಗೋಸ್ ನಾವು ನಿಮ್ಮದು ಅಲ್ಲೇ ಪ್ರಚಾರ ಮಾಡ್ತೀವಿ. ಎಲ್ಲ ಯಾವ ಕಂಪ್ನೀಸ್ ಲೋಗೋಸ್ ಎಲ್ಲ ಸುಮಾರು ಕಂಪ್ನೀಸು, ಕನ್ಫರ್ಮ್ ಕಂಪ್ನೀಸ್ ಲಿಸ್ಟ್ ಬಂದಿದೆ. ಆ, ಅದೆಲ್ಲ ಕೂಡ ಲೋಗೋಸ್ ಹಾಕಿ ಎಂಟ್ರೆನ್ಸಲ್ಲಿ ನಾವು ಅದನ್ನು ಹಾಕ್ಸ್ತೀವಿ.
ಸರ್, ಲೋಕಲ್ ಕಂಪ್ನೀಸ್ ಯಾವ್ದಾದ್ರು ಬರ್ತಾರೆ ಸರ್ ನಮ್ಮ ಕರ್ನಾಟಕ?
ಲೋಕಲ್ ಕಂಪ್ನಿ ಇಲ್ಲಿ ನೋಡಪ್ಪ, ಈಗ ನಮ್ಮಲ್ಲಿ ಗಾರ್ಮೆಂಟ್ಸ್ ಇದೆ, ಯಾವುದು ಯಾವುದು ಜಾಕಿ ಇದೆ, ಇವರು ಇದೆ,
ಕುಡುಮಲ್ಕುಂಟೆ ಜಾಕಿ.
R L.
ಆಮೇಲೆ ಆರ್ ಎಲ್.